So hi friends, welcome back to my channel again. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಾವು ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ ಮ್ಯಾಂಗ್ಳೂರಿಗೆ. ಹಾಗೆ ಸ್ಕೂಲಿಗೆ ರಜೆ ಇದೆ ಅಲ್ವಾ ಮಗಳಿಗೆ, ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ, ಹಾಗೆ ಪಬ್ಬಾಸಲ್ಲೂ ಸ್ವಲ್ಪ ಐಸ್ ಕ್ರೀಮ್ ತಿಂದು ಬರೋಣ ಅಂತ ಇದೆ. ಸೊ ಹೋಗೋಣ ಬನ್ನಿ, ಏನೆಲ್ಲ ಆಗತ್ತೆ ಅಂತ ನೋಡ್ಕೊಂಡು ಬರೋಣ, ಓಕೆನಾ?
ಸೊ ನಾವೀಗ ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ, on the way to Mangalore. ಹಾಗೆ ರೋಡಲ್ಲಿ ಅಕ್ಕಪಕ್ಕ ಬಿಲ್ಡಿಂಗ್ಗಳು, ಅದು ಇದು, ಮರ ಗಿಡ ಹೂಗಳು, ರೋಡು ಹೇಗೆಲ್ಲ ಕಾಣ್ತಿದೆ ಅಂತ ನೀವು ಕೂಡ ನೋಡ್ಕೊಂಡು ಹೋಗ್ತಾ ಇರಿ. ಹಾಗೆಯೇ ನಾನು ಖುಷಿ ಖುಷಿಯಾಗಿ ರೋಡ್ ನೋಡ್ತಾ ಚೆನ್ನಾಗಿದೆ ಅಂತ ನೋಡುವಾಗ, ಅಯ್ಯೋ ಬಂದೇ ಬಿಡ್ತು ಲಾರಿ, ತಾಗೇ ಬಿಡ್ತಾ ಅಂತ. ಓ ದೇವಾ,
ಹೀಗೆ ಹೋಗ್ತಿತ್ತಲ್ವಾ, ದೂರದಲ್ಲಿ ಏನೂ ಕಾಣ್ತಿರ್ಲಿಲ್ಲ ಅಂಥದ್ದೇನೋ ಅಡ್ಡ ವೆಹಿಕಲ್ ಬರ್ತಿದೆ ಅಂತ. ಆದರೆ ಹತ್ರ ಹತ್ರ ಹೋಗ್ತಾ ಇದ್ದಂಗೆ ಸಡನ್ನೇ ಒಂದು ಲಾರಿ ಅಡ್ಡ ಬಂದುಬಿಡ್ಬೇಕಾ, ಸ್ಟಾಪೇ ಆಗಿಬಿಟ್ಟಿದೆ. ಅದಕ್ಕೆ ಏನು ಪ್ರಾಬ್ಲಮ್ ಆಯಿತೋ ಲಾರಿಗೆ ಗೊತ್ತಿಲ್ಲ. ಹಾಗೆ ಡ್ರೈವರೇನಿಗೆ ಏನು ಪ್ರಾಬ್ಲಮ್ ಆಯಿತೋ ಸಡನ್ ಅಡ್ಡ ನಿಲ್ಲಿಸ್ಬಿಟ್ಟಿದ್ದಾನೆ. ನಮ್ಮ ವೆಹಿಕಲ್ ಸ್ಲೋ ಇರುವ ಕಾರಣ ಏನಾಗಲಿಲ್ಲ. ನಮ್ಮ ವೆಹಿಕಲ್ ಏನಾದ್ರು ಫಾಸ್ಟ್ ಇದ್ದರೆ ದೊಡ್ಡ ಪೆಟ್ಟೆ ಆಗಿರೋದು, ಆಕ್ಸಿಡೆಂಟ್ ದೊಡ್ಡದಾಗಿರೋದು. ಹಾಗೆ ನಾವು ಹೋಗ್ತಾ ಹೋಗ್ತಾ ನಾನಂತೂ ಆಚೆ ಈಚೆ ಸೀನರಿ ನೋಡ್ತಾ ವೀಡಿಯೋ ಮಾಡ್ತಾ ಹೋಗ್ತಿದ್ದೆ ಅಲ್ವಾ, ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಹಾಗೆ ಹೋಗ್ತಾ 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 ಸಡನ್ನೇ ಕಾರ್ನರಲ್ಲಿ ಲೆಫ್ಟಿಂದ ಬಂದು ನಿಂತೇ ಬಿಡುತ್ತೆ. ಇಷ್ಟು ಚೂರು ಅಂತರದಲ್ಲಿ ನಮ್ಮ ವೆಹಿಕಲ್ ಸಡನ್ನೇ ಟರ್ನ್ ತಗೊಂಡು ಮುಂದೆ ಹೋಯಿತು. ಇಲ್ಲಾದರೆ ದೇವರೇ, ನನಗೆ ಹತ್ತಿರ ಹೋಗ್ತಾ ಇದ್ದಂಗೆ ಎಷ್ಟು ಹೆದರಿಕೆ ಆಯ್ತಂದರೆ, ದೇವರೇ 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 ಪಾರು ಮಾಡಪ್ಪ ಅಂತ ದೇವರನ್ನು ನೆನೆಸ್ಕೋತಾ ನೆನೆಸ್ಕೋತಾ ಹೋದೆ. ಅಂತೂ ದೇವರ ದಯೆ ಇದೆ, ದೊಡ್ಡ ನಮಸ್ಕಾರಪ್ಪ, ದೇವರು ಕಾಪಾಡಿದ ಅಂತ ಉಸಿರು ಬಿಟ್ಟೆ.
ಅಂತೂ ದೇವರ ದಯೆಯಿಂದ ನಮ್ಮ ಜರ್ನಿ ಸೇಫಾಗಿ ಮುಂದೆ ಕಂಟಿನ್ಯೂ ಆಗ್ತಿದೆ. ಸೊ ಹೈವೇದಲ್ಲಿ ಹೋಗುವಾಗ ತುಂಬಾ ಸೇಫಾಗಿರಬೇಕು. ತುಂಬ ಫಾಸ್ಟಾಗಿ ವೆಹಿಕಲ್ಗಳು ಹೋಗ್ತಾ ಇರ್ತವೆ, ಹಾಗಾಗಿ ಒಮ್ಮೊಮ್ಮೆ ಹೆದರಿಕೆ ಆಗುತ್ತೆ. ನಮ್ಮ ಗ್ರಾಚಾರ ಸರಿ ಇತ್ತು ಅಂದರೆ, ನೆಟ್ಟಗಿತ್ತು ಅಂದರೆ ನಾವು ಸೇಫಾಗಿ ಮುಟ್ತೇವೆ ಅಲ್ವಾ. ಸೊ ದಾರಿ ಉದ್ದಕ್ಕೂ ನೋಡಿ, ಮಧ್ಯದಲ್ಲಿ ಎರಡು ಹೈವೇಗಳ ಮಧ್ಯದಲ್ಲಿ ಎಷ್ಟಕ್ಕೊಂದು ಹೂಗಳನ್ನು ಕಾಣ್ತಿದ್ದೀರಾ, ಗಿಡಗಳನ್ನು ನೆಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಚೆನ್ನಾಗಿ ಹೂ ಕಾಣಿಸ್ತಿದೆ ಅಲ್ವಾ. ಅದೇ ಮಂಗಳೂರಿನ ಸ್ಪೆಷಾಲಿಟಿ, ನೋಡ್ಕೊಂಡು ಬನ್ನಿ.
ಹಾಗೆಯೇ ಗುರುಪುರ ನದಿಯ ಬ್ರಿಡ್ಜ್ ಕೂಡ ಬಂತು. ಇನ್ನು ನದಿಯ ನಂತರ ಮ್ಯಾಂಗ್ಳೂರ್ ಎಂಟರ್ ಆದ್ವಿ ನಾವು ನೋಡಿ. ಇಲ್ಲೂ ಕೂಡ ಹೈವೇ ಉದ್ದಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಹಳದಿ ಹಳದಿ ಹೂವಿನ ಮರಗಳಿವೆ, ಸಖತ್ತಾಗಿದೆ ನೋಡೋದಕ್ಕೆ ಸೀನರಿ, ಖುಷಿಯಾಗತ್ತೆ ಮ್ಯಾಂಗ್ಳೂರ್. ಎಷ್ಟಂದ್ರೂ namma kudla ಅಲ್ವಾ. ಹಾಗೆಯೇ ಕದ್ರಿ ಪಾರ್ಕಿಗೆ ಒಮ್ಮೆ ಭೇಟಿ ಕೊಡೋಣ ಅಂತ ಅನ್ನಿಸ್ತು, ಹೋಗ್ತಾ ಇದ್ದೇವೆ. ಆದರೆ ಬೆಳಿಗ್ಗೆ ಆ್ಯಕ್ಚುಲಿ ಯಾರೂ ಜನ ಇರಲ್ಲ. ಅಲ್ಲೊಂದು ಟ್ರೈನ್ ಇದೆ ಮಕ್ಕಳಿಗೆ ಆಡೋಕ್ಕೆ, ಅದು ಕೂಡ ದೊಡ್ಡವರು ಕುತ್ಕೊಳ್ತಾರೆ ಟ್ರೈನಲ್ಲಿ, ಅದು ಕೂಡ ನಾಲ್ಕು ಗಂಟೆ ನಂತರವೇ ಓಪನ್ ಆಗೋದು ಅಂತ ಹೇಳಿದರು. ಹಾಗೆ ಸುಮ್ಮನೆ ಹೋಗಿಬಿಟ್ಟು ನಾವು ಹಾಗೆ ವಾಪಸ್ಸೇ ಹೊರಟಾಯಿತು. ಚೆನ್ನಾಗಿದೆ ಹೊರಗಡೆ ಎಲ್ಲ ಕದ್ರಿ ಪಾರ್ಕ್ ಹೊರಗಡೆ. ಹಾಗೆ ಅದರ ನಂತರ ನಾವು ಅಕ್ಕನ ಮನೆ ಮುಟ್ಟಿದ್ವಿ, ಅಪಾರ್ಟ್ಮೆಂಟ್ ಅದು, ಇಂಡಿಪೆಂಡೆಂಟ್ ಹೌಸಲ್ಲ, ಹಾಗೆ ಎಂಟ್ರಿ ಕೊಡ್ತಾ ಇದ್ದೇವೆ. ಸೊ ಇದೇ ನನ್ನ ಅಕ್ಕನ ಮನೆ, ತುಂಬಾ ಚೆನ್ನಾಗಿದೆ ಮನೆ. ಹಾಗೆ ತುಂಬಾ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರ್ತಾಳೆ ಅಕ್ಕ, ಖುಷಿಯಾಗುತ್ತೆ ನೋಡೋಕ್ಕೆ. ಹಾಗೆಯೇ ಬಾಲ್ಕನಿಯಲ್ಲಿ ಪಾಟ್ಗಳನ್ನೆಲ್ಲ ಇಟ್ಕೊಂಡಿದ್ದಾಳೆ, ಗಿಡಗಳನ್ನು ನೆಟ್ಕೊಂಡಿದ್ದಾಳೆ. ಅಪಾರ್ಟ್ಮೆಂಟ್ ಇದ್ದವರಿಗೆ ಹಾಗೆ ಅಲ್ವಾ, ಗ್ರೌಂಡ್ ಫ್ಲೋರ್ ಇರಲ್ಲ, ಗಿಡಗಳ ಆಸೆ ಇದ್ದರೆ ಅಲ್ಲೇ ಬಾಲ್ಕನಿಯಲ್ಲಿ ವ್ಯವಸ್ಥೆ ಮಾಡ್ಕೋತಾರೆ ಅಷ್ಟೇ. ಹಾಗೆ ಈಗ ಹೂಗಳು ಬಿಟ್ಟಿಲ್ಲ, ತುಂಬ ಹೂಗಳು ಆಗಿರುತ್ತೆ. ಹಾಗೆ ಒಳಗಡೆ ಎಲ್ಲ ಹೀಗಿದೆ ಮನೆ. ಅಮ್ಮ ಮಗಳು ಮಾತಾಡ್ತಾ ಇದ್ದಾರೆ, ನನ್ನ ಅಕ್ಕ ಮತ್ತು ನನ್ನಮ್ಮ. ಹಾಗೆ ನಾವೀಗ ಅಕ್ಕನ ಮಗಳು ಮತ್ತು ನನ್ನ ಮಗಳು ನಾನೆಲ್ಲ ಸೇರಿ pabbas ice cream parler ಗೆ ಹೋಗೋಣ ಅಂತ. ನನ್ನ ಮಗಳಿಗೆ ತುಂಬಾ ಆಸೆ ಇತ್ತು ಸುಮಾರು ತಿಂಗಳಿಂದ. ಸೊ ಕರ್ಕೊಂಡೋಗಿ ತಿನ್ನಿಸ್ಬೇಕಲ್ವ, ಆಸೆ ಪೂರೈಸಬೇಕಲ್ವ, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಬಂದೇ ಬಿಡ್ತು pabbas ice cream parler ಇದೆ ನೋಡಿ, the famous ice cream parlour in Mangalore. So ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದೇವೆ. ಅಕ್ಕನ ಮಗಳು ಮುಂದೆ ಹೋಗ್ತಾ ಇದ್ದಾಳೆ.
ಒಳಗಡೆ ತುಂಬಾ ಸ್ಪೇಷಿಯಸ್ ಆಗಿದೆ, ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡ್ರಾಯಿತು. ಸ್ವಲ್ಪ ರಶ್ ಇತ್ತು, ಹಾಗೆ ನಾವು ಒಂದು ಕಡೆ ಕೂತ್ಕೊಂಡ್ವಿ ಜಾಗ ಹಿಡ್ಕೊಂಡು. ಇನ್ನೂ ಐಸ್ ಕ್ರೀಮಿಗೆ ಆರ್ಡರ್ ಮಾಡಬೇಕಲ್ವ, ಬೇಸಿಗೆ ಅಲ್ವಾ, ತುಂಬಾ ಜನ ಬರ್ತಾರೆ.
ಇನ್ನು ಯಾವ ಐಸ್ ಕ್ರೀಮ್ ಬೇಕಂತ ಆರ್ಡರ್ ಮಾಡಬೇಕಲ್ವ, ನೋಡ್ತಾ ಇದ್ದೇನೆ.
ಫಲೂದ ಹಾಕಿದ ವೆನಿಲ್ಲ ಏನೋ ತಗೊಂಡೆ. ಹಾಗೆ ಸ್ವಲ್ಪ ಅದು ಇದು ಮಾತಾಡ್ಕೊಳ್ತಾ ಇರುವಾಗ ಆರ್ಡರ್ ಬಂದೇ ಬಿಡ್ತು. ನನ್ನ ಐಸ್ ಕ್ರೀಮ್ ನೋಡಿ ಇದೆ, ವೆನಿಲಾ ವಿತ್ ಫಲೂದಾ. ಇನ್ನು ಟೇಸ್ಟ್ ನೋಡಬೇಕಷ್ಟೇ. ಅವಳು ಏನೋ ಚಾಕ್ಲೇಟಿಂದ ಯಾವುದೋ ಒಂದು ಆರ್ಡರ್ ಮಾಡಿದ್ಲು. ಮಕ್ಕಳಿಗಂತೂ ಅದೇ ಅಲ್ವಾ, ಏನಿದ್ರು ಅದರಲ್ಲೊಂದು ಚಾಕ್ಲೇಟ್ ಒಂದು ಆ್ಯಡ್ ಆಗಿಬಿಟ್ರೆ ಅದೇ ಖುಷಿ.
ಸೊ ನಾನೀಗ ನನ್ನ ಆರ್ಡರ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡ್ತೇನೆ.
ಹೇಗಿರ್ಬೋದು ಅಲ್ವಾ. ಪರವಾಗಿಲ್ಲ, ಚೆನ್ನಾಗಿತ್ತು. ಅಲ್ಲಿಂದ ನಾವೆಲ್ಲ ಮುಗಿಸ್ಬಿಟ್ಟು ಹೊರಟ್ವಿ ನೋಡಿ ಮನೆಗೆ. ಇದೇ ನೋಡಿ Pabbas ice cream parlour, famous ice cream parlour in Mangalore. Lal ಬಾಗಲ್ಲಿದೆ. ಹೊರಗಡೆ ನೋಡಿ ಎಲ್ಲ ಹೀಗೆ ಬಲೂನ್ಗಳು ಅದು ಇದು ಇಟ್ಟಿರ್ತಾರೆ. ಮಕ್ಕಳುಗಳು ಬಂದರೆ ತಗೊಂಡೇ ತಗೊಳ್ತಾರಲ್ವ, ಹಾಗೆ ಈ ರೀತಿ ಇದೆ ಹೊರಗಡೆಯಿಂದ ನೋಡಿ. ಕಾರ್ ಪಾರ್ಕಿಂಗ್ ಏರಿಯಾ ಎಲ್ಲ ಹೀಗಿದೆ, ಚೆನ್ನಾಗಿದೆ. ತುಂಬ ಬುಕ್ಸ್ಗಳ ಸ್ಟಾಲ್ಗಳು ಹೊರಗಡೆ ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ರೀತಿಯ ಬುಕ್ಸ್ಗಳು ಮಕ್ಕಳಿಗೆ, ಹೆಚ್ಚಾಗಿ ಮಕ್ಕಳೇ ಬರೋದಲ್ವ ಇಲ್ಲಿ. ಹಾಗೆ ಬಲೂನ್ಗಳಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಆ್ಯಕ್ಚುಲಿ ನನಗೂ ತಗೊಳ್ಳೋಣ ಅನಿಸ್ಬಿಡ್ತು. ಹಾಗೆ ಚಂದ ಚಂದದ ಬಲೂನ್ಗಳಿದ್ದು ನೋಡ್ತಾ ನಾನು ಹೊರಟೆ ವಾಪಸ್ ಮನೆಗೆ. ಅವರೆಲ್ಲ ಬೇರೆ ಕಡೆ ಸುತ್ತಾಡೋಕ್ಕೆ ಹೋದರು. ಹಾಂ, ಮನೆಗೆ ವಾಪಸ್ ಬಂದೆ.
ಆಮೇಲೆ ಅಕ್ಕನ ಮನೆಗೆ ವಾಪಸ್ ಬಂದಮೇಲೆ ಹೀಗೇ ಕಿಟಕಿಯಿಂದ ನೋಡ್ತಾ ಇದ್ದೆ, ಗಿಡ ಮರಗಳು, ಮನೆಗಳು ಕಿಟಕಿಯಿಂದನೇ ನೋಡ್ತಾ ಇರಬೇಕಷ್ಟೆ. ಅಪಾರ್ಟ್ಮೆಂಟಲ್ಲಿದ್ದರೆ ಇಂಡಿಪೆಂಡೆಂಟ್ ಹೌಸ್ ಆದ್ರೇ ಚೆನ್ನಾಗಿ ಅಂತ ಅನ್ನಿಸ್ತು. ಯಾಕಂದರೆ ಅಂಗಳದಲ್ಲಿ ಓಡಾಡ್ಬೋದಲ್ಲ ಗಿಡ ಮರಗಳ ಹತ್ತಿರ. ಹಾಗೆ ಎಲ್ಲರೂ ವೀಡಿಯೋ ನೋಡ್ಕೊಂಡು ಬಂದ್ರಲ್ವ, ಅಕ್ಕನ ಮನೆಗೆ ಹೋಗಿದ್ದು ಮತ್ತು pabbas ice cream parler ಅದು ಇದು ಎಲ್ಲ ನೋಡ್ಕೊಂಡು ಬಂದ್ರಲ್ವ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.